ಯಾತಕ್ಕೆ ಬೆದರಿಕೆ ನಿಮ್ಗೆ? ನೋ. ಹಾಗಾಗಿ ಇವತ್ತು ರಾಜ್ಯದ ಜನರು ನಿಮ್ಮಿಂದ ಅಪೇಕ್ಷೆ ಮಾಡ್ತಾ ಇರ್ತಕ್ಕಂಥದ್ದು ವಿರೋಧ ಪಕ್ಷಗಳು. ಹೌದು, ವಿರೋಧ ಪಕ್ಷಗಳು ರಾಜ್ಯದಲ್ಲಿ ಏನೇನು ಜನವಿರೋಧಿ ಕೆಲಸಗಳಾಗ್ತವೆ ಅದನ್ನ ಜನಕ್ಕೆ ತಿಳಿಸುವಂತ, ಅದನ್ನ ನಿಮ್ಗೆ ಪ್ರಶ್ನೆ ಮಾಡುವಂತದನ್ನ ಮಾಡ್ತಾ ಇದ್ದಾರೆ. ಅದನ್ನ ನೀವು ಇವತ್ತಿನ ದಿವಸ ನೀವು ಹಠ ಹಿಡಿತಾ ಇದ್ದೀರ, ಬಂಡತನ ಮಾಡ್ತಾ ಇದ್ದೀರ. ಸರ್ಕಾರ ಬಂಡತನ ಮಾಡಬಾರ್ದು, ಒಳ್ಳೆಯದಲ್ಲ. ಸರ್ಕಾರ ಜನಾದೇಶ ಪಡೆದಂತ ಸರ್ಕಾರ ಇದು. ಬಂಡತನ ಮಾಡೋದ್ರಿಂದ ಜನರಿಗೆ ಸತ್ಯ ತಿಳಿಯಲ್ಲ. ಆದ್ರಿಂದ ಏನಿದೆ ಅದನ್ನ ತಿಳಿಸಿ. ಹಾಗಾಗಿ ಇವತ್ತಿನ ದಿವಸ ಮೂಡಾದಲ್ಲಿ ನಿಜ ನಾನು ಒಂದು ಪ್ರಶ್ನೆ ಕೇಳ್ತೀನಿ. ಮೂಡಾದಲ್ಲಿ ಬಹುಕೋಟಿ ಹಗರಣ, ಬಹುಕೋಟಿ ಹಗರಣ, ಆ ಬಹುಕೋಟಿ ಹಗರಣದ U D minister U D minister ಯಾಕೆ ಹೊರಗಡೆ ಇದ್ದಾನೆ? ಯಾಕೆ ಇನ್ನು ಅವನು ಅರೆಸ್ಟ್ ಮಾಡಿಲ್ಲ? ಅದಕ್ಕೆ ಸಂಬಂಧಿಸಿದಂತ ಕಮಿಷನರ್ಗಳು ಇಬ್ರಿದ್ದಾರೆ, ಅವ್ರನ್ನ ಯಾಕೆ ನೀವು ಇನ್ನೂ ಅರೆಸ್ಟ್ ಮಾಡಿಲ್ಲ? ಯಾಕೆ ಕ್ರಮ ತಗೊಂಡಿಲ್ಲ? ಇಂಥ ದೊಡ್ಡ ಆಪಾದನೆ ಹೊತ್ತಂತ ಬಹುಕೋಟಿ ಹಗರಣದಲ್ಲಿ ಕಮಿಷನರ್ಸ್ ಬರೀ ಜಸ್ಟ್ ಟ್ರಾನ್ಸ್ಫರ್ ಮಾಡಿದಿರಾ, ಇವನ್ ಅವರು ಸಸ್ಪೆನ್ಷನ್ ಕೂಡ ಮಾಡಿಲ್ಲ. ಬಟ್ ಅದರ ಗಾತ್ರ ನೋಡಿದ್ರೆ, ಅದಾಗಿರ್ತಕ್ಕಂಥ ಹಗರಣದ ಗಾತ್ರ ನೋಡಿದ್ರೆ ಇಷ್ಟೊತ್ತಿಗೆ ಕಮಿಷನರ್ಗಳು ಸಂಬಂಧಪಟ್ಟ ಅಧಿಕಾರಿಗಳ ಒಂದು ಒಳಗಾಗಬೇಕಾಗಿತ್ತು. ಮಂತ್ರಿ ಕೂಡ ಇವತ್ತು ಜೈಲಿಗೆ ಬೇಕಾಗಿತ್ತು, ಯುಡಿ ಮಂತ್ರಿ. ಬಟ್ ಇಲ್ಲಿ ಒಂದ್ ರೀತಿ ಮಾಡಿದ್ದೀರ. ಇಲ್ಲಿ ಬನ್ನಿ, ವಾಲ್ಮೀಕಿನಲ್ಲಿ ಮಂತ್ರಿ ಜೈಲಲ್ಲಿದ್ದಾರೆ, ಮಂತ್ರಿ ಜೈಲಲ್ಲಿದ್ದಾರೆ, ಅಧಿಕಾರಿಗಳು ಜೈಲಲ್ಲಿದ್ದಾರೆ. ಇಲ್ಲಿ ಎಷ್ಟು ಹಗರಣ? ನೂರ ಎಂಬತ್ತೊಂಬತ್ತು ಕೋಟಿ. ನೀವೇ ಹೇಳಿದ್ದೀರಾ ನೂರ ಎಂಬತ್ತೊಂಬತ್ತು ಕೋಟಿ, ಬರೀ ಎಂಬತ್ತೊಂಬತ್ತು ಕೋಟಿ ಕಂಡ್ರೆ ಅದು ಎಲ್ಲಿ? ಸಾರ್ವಭೌಮ ಸದನದಲ್ಲಿ ನೀವು ಹೇಳ್ತೀರಾ. ಹಾಗಾಗಿ ಅಲ್ಲಿ ಮಾತ್ರ ಒಂದು ನ್ಯಾಯ ವಾಲ್ಮೀಕಿ ಹಗರಣಕ್ಕೆ, ಇಲ್ಲಿ ಮಾತ್ರ ಒಂದು ನ್ಯಾಯನ ಮೂಡಕ್ಕೆ. ಹಾಗಾದ್ರೆ ಏನ್ ಅರ್ಥ ಮಾಡ್ಕೋತಾರೆ? ಹಾಗಾದ್ರೆ ನಿಮ್ಮವ್ರನ್ನ ಬಿಟ್ಬಿಡೋದು ಅಂತಲೂ, ನಾಯಕರನ್ನ ಜೈಲಿಗೆ ಹಾಕಿ ಅಂತಲೂ, no, this is not the stand of chief minister of state. ದಯಮಾಡಿ ಇದನ್ನ ಸೆಟರೇಟ್ ಮಾಡ್ಕೋಬೇಕು. ಹಾಗಾಗಿ ವಿರೋಧ ಪಕ್ಷಗಳು ಹೇಳ್ತಾರೆ, ವಿರೋಧ ಪಕ್ಷಗಳ ಜೊತೆ ಕುಳಿತು ಚರ್ಚೆ ಮಾಡಿ ಸಾಮರಸ್ಯದಿಂದ ಇದನ್ನು ಬಗೆಹರಿಸಬೇಕಾದಂಥದ್ದು ಇದೆ. ಹಾಗಾಗಿ ಇವತ್ತು ನಿಮ್ಮ ಹಠದ ವಿರುದ್ಧ, ನಿಮ್ಮ ಚಂಡಿತನದ ವಿರುದ್ಧ ಮತ್ತು ಈ ಹಗರಣಗಳ ವಿರುದ್ಧ ಎರಡೂ ಪಕ್ಷಗಳು, ಭಾರತೀಯ ಜನತಾ ಪಾರ್ಟಿ ಮತ್ತು ಅದರ ಅಧ್ಯಕ್ಷರಾದಂಥ ವಿಜಯಣ್ಣ ಅವರು ಮತ್ತು ಜೆಡಿಎಸ್ ಪಕ್ಷದ ರೂವಾರಿಗಳು, ಸ್ನೇಹಿತರು, ಕೇಂದ್ರ ಸಚಿವರಾದಂಥ ಕುಮಾರಸ್ವಾಮಿ ಅವರು ಮತ್ತೆಲ್ಲ ಆದಿಯಾಗಿ ಇವತ್ತಿನ ದಿವಸ ಸುಮಾರು ನೂರ ನಲವತ್ತೆರಡು ಕಿಲೋಮೀಟರ್ನ ಜೊತೆ ಜೊತೆಯಾಗಿ ಹೆಜ್ಜೆ ಹಾಕೋರಿದ್ದಾರೆ. ಕರ್ನಾಟಕ ರಾಜ್ಯದ ಜನತೆಗೆ ಸರ್ಕಾರದ ಹಗರಣಗಳನ್ನ ಒಂದೊಂದಾಗಿ ಉದ್ದಕ್ಕೂ ಕೂಡ ಬಯಲು ಮಾಡ್ತಕ್ಕಂಥ ಕೆಲಸ ಇವತ್ತು ಆಗ್ತದೆ. ಹಾಗಾಗಿ ದಯಮಾಡಿ ಇದೊಂದು ಐತಿಹಾಸಿಕವಾದಂಥ ಸಭೆ, ಐತಿಹಾಸಿಕವಾದಂಥ ಸಂಘಟನೆ, ಐತಿಹಾಸಿಕವಾದಂಥ ಒಂದು ಪ್ರತಿರೋಧ. ಹಾಗಾಗಿ ಇದೆಲ್ಲವನ್ನು ಕೂಡ ದಯಮಾಡಿ ಸರ್ಕಾರ ಗಮನಿಸಬೇಕು. ಮತ್ತೆ ಮುಂದೆ ತಾವು ಹೇಳ್ತೀರಲ್ಲ.
ಯಾರ್ಯಾರು ವಾರಸುದಾರರಾಗಿದ್ದಾರೆ ಅವರ ಒಪ್ಪಿಗೆ ತಗೊಂಡಿದ್ದೀರಾ?
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.